ಹಲೋ friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಹಾಯ್ ಮಾಡ್ರಚ್ಚು. ಹಾಯ್. ನಮ್ಮ ರಚ್ಚು ಏನ ಜಳಕ ಮಾಡಿಲ್ರಿ. ಆಕೆ ಜಳಕ ಮಾಡಿಸ್ಬೇಕ್ರಿ. ನಾ ಚಾದಾಗ ಜಳಕ ಮಾಡಿಸ್ಬೇಕು. ನಮ್ದು ಜಳಕ ಆಗ್ಯದ. ಆಮೇಲೆ ನೋಡ್ರಿ, ಚಾನು ಆಗ್ಯದ, ಎಲ್ಲ ಆಗ್ಯದ. ಇವಾಗ ಅಡುಗೆ ಮಾಡ್ಬೇಕಂತೇಳಿ ನಾನು ಬ್ಯಾಳಿಗೆ ಹಾಕೀನಿ ರೀ. ಬ್ಯಾಳೆ ಸಾರ ಒಂದು ಸ್ವಲ್ಪ ಅನ್ನ ಮಾಡ್ಬೇಕಂತೇಳಿ ಅದಕ್ಕೆ ಬ್ಯಾಳಿನೂ ಕುದಿಯತ್ತಾವ್ರಿ ನೋಡ್ರಿ. ಅಲ್ಲಿ ನೋಡಿ ಹೇಳ್ತಾವ್ರಿ ಆಕಿ ಅಲ್ಲಿ ಅಂತೇಳಿ. ಅವ್ರ ಪಪ್ಪ ಅತ್ತಾವ್ರಿ ಇನ್ನೂ ಜಳಕ ಮಾಡಿಲ್ರಿ, ಮಾಡ್ಬೇಕ್ರ ಅವರೆಲ್ಲ. ನಮ್ಮ ಮನ್ಯಾಗ ನೋಡ್ರಿ, ನಾ ಒಬ್ಬಾಗನೇ ಜಳಕ ಮಾಡೀನಿ ಬೆಳಗ್ಗೆ. ಅಲ್ಲ ರಚ್ಚು? ಹ್ಞೂ. ನೋಡ್ರಿ, ನಿನ್ನೆ ಅಂತ್ರ ನಾನು ಇದು ಅಂದ್ರೆ ನಿನ್ನೆ ಒಂದು ಜರ ಬಂಗಾರ ಐತ್ರಿ ನಮ್ದು, ಅದು ಕಳೀತ್ರಿ. ಬಂಗಾರ ಕಿವ್ಯಾಗ ಹಾಕೋದು ಬಂಗಾರ ರೀ. ಕಿವ್ಯಾಗ ಹಾಕೊಂಡಿದ್ದು ನಂದು ಕಿವ್ಯಾಂದು ಕಳ್ದದ್ರಿ ಬಂಗಾರದೇ ಅದು. ನೋಡ್ರಲ್ರಿ, ಈಚೆ ಕಡೆ ಅದಾವ್ರಿ ಇದು. ಇದು ಮ್ಯಾಲಿಂದ ಏನಂತೀರಿ ನಾವು ಬುಗುಡಿ ಅಂತೀವಿ ರೀ. ಇದು ಬುಗುಡಿ ರೀ. ಈಚೆ ಕಡೆದು ಕಳ್ದದ್ರಿ, ತಳಗಿರ್ತದಲ್ರಿ ಇಂಥದ್ದು. ಈ ರೀತಿ ಇದ್ದಿದ್ದು ಕಳ್ದದ್ರಿ. ಇದು ಇದ್ದಿದ್ದ ಅದ ರೀ, ಮ್ಯಾಲೆ ಕೂತಿತ್ತು, ತಳಗಿಂದೆ ಹುಚ್ಚು ಬಿದ್ದದ್ರಿ. ಯಾವಾಗ ಬಿದ್ದದ ನಾನು ನೋಡಿಲ್ಲ. ಇಲ್ಲಿ ನಮ್ಮ ಮನೆಗೆ ನಮ್ದು ಊರನವ್ರು ಬಂದಿರ್ರಿ. ಅವರು ಹೇಳಿದ್ರು ನಿನ್ನ ಬುಗುಡಿ ಅಲ್ಲೇದ ಅಂತೇಳಿ. ಅವಾಗ ನೋಡ್ಕೊಂಡಿಲ್ಲ, ನಾ ಅಲ್ಲಿ ತನಕ ನೋಡ್ಕೊಂಡಿದ್ದಿತ್ತಿಲ್ಲ. ಅದು ಬುಗುಡಿ ಕಳೆದು ಬಿಟ್ಟದ್ರಿ. ಯಾವಾಗ ಕಳ್ದದೇನು ಇವಾಗ ಭಾಳ ಅಂದ್ರೆ ಭಾಳ ಇದಾಲತ್ತದ್ರಿ. ಅದು ಕಳ್ಯಾನ ಇದ್ದ ಕಡೆಗೆ ಸರಿಯಾಗಿ ನೋಡ್ಕೊಲಿಲ್ಲ. ಕಳೆನ ಸುಮ್ಮ ಹುಡುಕ್ಯಾಡದೆ ನಡ್ದದ್ರಿ ಎಲ್ಲ ಕಡೆಗೆ, ಎಲ್ಲಿ ಬಿದ್ದದೆ ಎಲ್ಲಿ ಅಂತೇಳಿ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕೈತ್ರಿ ಅದಕ್ಕೆ ಎಲ್ಲ ಕಡೆಗೆ. ನಿನ್ನೆ ಬೇರೆ ಊರಿಗೂ ಹೋಗಿದ್ದಲ್ರಿ. ಊರಿಗೂ ಹೋಗಿದ್ದು ನಿನ್ನೆ. ಊರದಿಂದ ಊರಿಗೆ ಹೋಗೋ ಕಡೆ ಇತ್ತೋ ಗೊತ್ತಿಲ್ಲ, ಎಲ್ಲಿ ಬಿದ್ದದೋ ಗೊತ್ತಿಲ್ಲ, ಆಮೇಲೆ ಬರಕಳ್ನು ಗೊತ್ತಿಲ್ಲ. ಎಲ್ಲ ಅಡಿಗೆ ಪಿಡಿಗೆ ಎಲ್ಲ ಮಾಡಿದ್ರೊಳಗೆ ಹೊತ್ತು ಮುಳುಗಿ ನೋಡ್ಕೊಂಡೇನ್ರಿ. ಅವಾಗ ನೋಡ್ಕೊಂಡೀನಿ. ಅದು ಎಲ್ಲಿ ಬಿದ್ದದಂತೆ ನಮಗಂತ್ರ ಗೊತ್ತೇ ಇಲ್ರಿ, ಇಲ್ಲೇ ಬಿದ್ದದಂತೇಳಿ. ನಾನು ಅಷ್ಟು ಕಿವಿಗೆ ಕೈ ಹಚ್ಕೊಂಡಿಲ್ಲ, ನೋಡ್ಕೊಂಡಿದ್ದೈತಿಲ್ರಿ ಎಲ್ಲಿ ಬಿದ್ದದ ಅಂತೇಳಿ. ನೋಡ್ರಿ, ಎಲ್ಲ ಖಾಲಿ ಖಾಲಿ ಕಾಣಿಸತ್ತದ ಕಿವಿಯಂದೆಲ್ಲ. ಅದು ನಮ್ಮ ಅಮ್ಮನ ಕಿವಿಯನ್ ಇದ್ದು ರೀ ಅವು. ಅವು ಹಾಕಿ ನನಗೆ ಬೇರೆ ಇಸ್ಕೊಟ್ರಿ ಅವರು. ಅಂದ್ರೆ ಭೀ ಭಾಳ ದಿನ ಐತ್ರಿ. ನಮ್ಮ ರಚ್ಚು, ನಮ್ಮ ಸಾಧು, ಹ್ಞೂ ನಮ್ಮ ಶಾದುಗೆ ಅಂದ್ರೆ ರಾಧಿಕಾಗ ರೀ. ರಾಧಿಕಾಗ ಹಾಂ ಡೆಲಿವರಿ ಆಗಿತ್ತು ರೀ ಅವಾಗ ನಮ್ಮ ರಾಧಿಕಾ. ನಂದು ಡೆಲಿವರಿ ಆಗಿತ್ತು, ರಾಧಿಕಾ ಹಡ್ದಿದ್ರಿ. ಅವಾಗ ಕಳ್ದಿದ್ದು ನೋಡ್ರಿ ಅದು. ಅವಾಗ ಇಸ್ಕೊಟ್ಟಿಳು ನಮ್ಮವ್ವ. ವಾ ಬಂದು ಹ್ಞೂ ಅವಾಗ ಇಸ್ಕೊಟ್ಟಿಳ್ರಿ. ಇವಾಗಂತ್ರ ಭಾಳ ಅಂದ್ರೆ ಭಾಳ ಹಾಳಾಗೈತೈತಿ. ಯಾಕಂದ್ರೆ ನಮ್ಮ ಅವ್ವಂದು ಇತ್ತಲ್ರಿ ಅದು. ನಮ್ಮವ್ವ ಕಿವ್ಯಾನ ಉಚ್ಚಿ ನನಗೆ ಹಾಕಿಳ್ರಿ ಆಕಿ. ನಮ್ಮವ್ವನ ಬಲ್ಲಿ ಕಿವ್ಯಾನ ಉಚ್ಚಿ, ಕಿವ್ಯಾನ ಉಚ್ಕೆರೆ ಅವು ಹಾಕಿ ನನಗೆ ಹೊಸ ತೊಗೊಂಡು ಕೊಟ್ಟಿಳಕಿ. ನಮ್ಮ ನಮ್ಮ ಮಮ್ಮಿ ಕಿವ್ಯಾನು, ನಮ್ಮ ಮಮ್ಮಿನ ಬಂಗಾರ ಐತ್ರಿ ಅದು. ಇವಾಗ ಕಳ್ಕೊಂಡು ಕೂತೀನಿ ರೀ. ಅವಾಗ ಸ ಅಷ್ಟೇ ಸಸ್ತ ಐತ್ರಿ. ಮೂರು ಸಾವಿರ ರೂಪಾಯಿ ಮಾಸಿ ಇತ್ತು ಅವಾಗ ತೊಂದಿದ್ದೇವ್ರಿ ಅದು. ಈಗಿದ್ರ ಒಂದು ಮಾಸಿಗೆ ಹತ್ತು ಸಾವಿರ ಆಗ್ಯದ್ರಿ ಈಗ. ಅಂದ್ರೆ ಎರಡು ಮಾಸಿ ಹೂವು ರೀ ಅವು. ಎರಡು ಮಾಸಿ ಹೂವು ಅಂದ್ರೆ ಒತ್ತಟ್ಟಿದೆ ಕಳ್ದದಲ್ರಿ. ಐದು ಸಾವಿರ ರೂಪಾಯಿ ದನ ಅನ್ನಂಗೆ ಐತೆ ನೋಡ್ರಿ ಅದ್ರ ಕಿಮ್ಮತ್ತು. ಈ ಸದ್ದ ಐದು ಸಾವಿರ ರೂಪಾಯಿ ಕಿಮ್ಮತ್ತಿಂದ ರೀ ಕಿವ್ಯಾಂದು ಕಳ್ಕೊಂಡು ಕೂತೀನಿ ರೀ ನಾನು. ಏನು ಹಿಂಗೆ ನೋಡ್ರಿ ನಮ್ಮ ರಚ್ಚು ಹುಡ್ಕ್ಯಾಡಿದ್ರು ಹುಡ್ಕ್ಯಾಡ್ದೆ ಎಲ್ಲ ಸಿಗಲ್ಗ್ಯದ್ರಿ ಅದು. ಮಾಮನೂ ನೋಡಿದ್ರಿ, ಆ ಕಡೆ ಈ ಕಡೆ ತಿರ್ಗ್ಯಾಡಿ ನೋಡ ನೋಡಿದ್ರಿ ಅವರು ಸಿಗಲಿಲ್ಲ. ಕಿವ್ಯಾಂದು ಕಳ್ದದ ಅವ್ವ ಅಲ್ಲಿ ಕಿವ್ಯಾಂದು ನೋಡುಗ ಕಿವ್ಯಾನ ನಾನು ನೋಡಿ ಕಿವ್ಯಾನ್ ನೋಡತ್ತ ಆಕಿನು. ಎಲ್ಲಿ ಇದು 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 ಹಾಗೆ ನೋಡ್ಲತ್ತೇನ್ರಿ. ಊರಾಗೆ ಬಿದ್ದಿತ್ತಂದ್ರೆ ಅದೆಲ್ಲಿ ಸಿಗ್ಬೇಕ್ರಿ. ಅಲ್ಲಿ ಇಲ್ಲಿ ರಾಸನ್ ತರಕ ಆ ಕಡೆ ಈ ಕಡೆ ಹೋಗಿನಿ. ಒಟ್ಟ ನಮಗಂತ್ರ ಇದನ್ನೇ ಆಗಲ್ಲ ಯಾಕಂದ್ರೆ ಬಂಗಾರ ತುಟ್ಟಿ ಬಂಗಾರ ಇದಲ್ರಿ, ಅದಕ್ಕೆ ಹೊಳ್ಳಿ ತೊಳೋದಾಗಲ್ಲ ನಮಗಂತ್ರ. ಹುಡುಕ್ಯಾಡ್ತೀನಿ ರೀ, ಅಂದ್ರೆ ಭೀ ಇಲ್ಲೇ ಇತ್ತಂದ್ರೆ ಭೀ ಹೋದಾಕಳೊಮ್ಮೆ ಬಂದಾಗ ನೋಡ್ತೀನಿ ರೀ ಹಂಗೆ. ಆದ್ರೆ ಅಲ್ಲಿ ಇಲ್ಲಿ ಗಾಡ್ಯಾಗ ಆತ ಬಿದ್ದಿತ್ತಂದ್ರೆ ಸಿಗುದಿಲ್ಲ ನೋಡ್ರಿ ಅದು ಅಂತ್ರ. ನಮ್ಮಮ್ಮ ಇಸ್ಕೊಟ್ಟಿ ಗೋಲ್ಡ್ ರೀ ಕಳಿತೋಡ್ರಿ ಅದು. ಅವರು ಕಿವ್ಯಾಗ ನುಚ್ಚಿ ನಾನು ಕಿವ್ಯಾಗ ಹಾಕಿ ಹೊಸ ಮಾಡಿಸ್ಕೊಟ್ಟಿರ್ರಿ ಅವರು. ಯಾಕಿರ್ಲಿ ಅಕ್ಕ ಮಗಳು ಉಡ್ಲಿ ಅಂತೇಳಿ ಮಗಳು ಕಳ್ಕೊಂಡು ಕೂತೋಳ್ರಿ ಇವಾಗ. ಅಲ್ಲ ರಚ್ಚು, ಆಗಲ್ಲ ನೀನು ಕಳಿತೇನು? ನೀನು ಕಳಿತಿ? ಹಾಂ, ನಿನಗೆ ಮಾಡಿಸೇ ಹಾಕಲ್ಲ ನಾವು ನೋಡಾತಿ. ಅಲ್ಲ ಹಾಂ ಪುರ ಬರ್ರಿ ಇವಾಗ ಯಾಕಿದ್ರ ಇರಲ್ಲ ಯಾಕ. ನಮ್ಮ ಅವ್ವನು ಹೇಳೀನ್ರಿ, ಸಿಕ್ತು ನಿನಗೆ ಹಾಕೋದಿತ್ತು ಅಂದ್ರೆ ಸಿಗ್ತದ, ನಿನಗೆ ಹಾಕೋದಿತ್ತಿಲ್ಲ ಅಂದ್ರೆ ಹೋಯ್ತು ಅಂತ ಹೇಳ್ಯಾರ್ರಿ ಅವರು. ನೋಡಣ್ರಿ, ನಾನು ನೋಡ್ತೀನಿ ರೀ ಹಾಗೆ ಇಲ್ಲೇ ಇತ್ತಂದ್ರೆ, ಇದ್ದಿತ್ತಿಲ್ಲ ಅಂದ್ರೆ ಇಲ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತೀರಿ ಅನ್ಕೋತೀನಿ. ಬರ್ರಿ ಇವಾಗ ಬ್ಯಾಳೆಗೆ ಇಟ್ಟಿನಿ ನಾನು, ಇವರಿಗೆಲ್ಲ ಜಳಕ ಮಾಡಿಸ್ತೀನಿ ರೀ. ಜಳಕ ಮಾಡಿಸ್ಕೆರೆ ಅನ್ನ ಮಾಡ್ತೀನಿ. ಅನ್ನ ಮಾಡಿ ಆಮೇಲೆ ಬಟ್ಟೆ ಭಾಂಡೆ ಇವೆಲ್ಲ ಡೈಲಿ ಇದ್ದಿದ್ದೇ ಇದ್ರಿ ನಾನು ದೋಂತಿ ಡೈಲಿ ಮಾಡ್ಬೇಕಲ್ರಿ. ನಮ್ಮ ಶಾದು ಒಬ್ಬಾಕಿ ದೊಡ್ಡಗೆ ಆಗತ್ತನ್ರಿ, ಆಕೆ ದೊಡ್ಡಗೆ ಆದ್ರ ಆದ್ರ ಮತ್ತೆ ಆಕಿ ಮಾಡ್ತಾಳ್ರಿ ಅಲ್ಲ ಶಾದು? ಹಾಂ ಹ್ಞೂ ಹತ್ತಿರಿ ಆಕಿನು. ಹಾಲತ್ತೆಲ್ಲ ಹಿಡ್ಕೊಂಡು ಮಾಡ್ಕೊಂಡು ಎಲ್ಲ ಹೋಗ್ಯಾರ್ರಿ, ಮಾಲಕರು ಬಂದಿರು. ಆಮೇಲೆ ಮಳೆ ಒಂದು ಹೊಂಟದ್ರಿ ನಿನ್ನೆ ರಾತ್ರಿ ಹಿಡ್ದು. ಇವತ್ತು ಕೆಲಸ ಐತ್ರಿ ಇಲ್ಲೇ ನಮ್ಮಲ್ಲೇ, ನಮ್ಮ ಮಾಲಕ್ರ ಬಲ್ಲಿ. ಇನ್ನೂ ಒಂದು ಸ್ವಲ್ಪ ಮಳೆ ಒಂದು ಸ್ವಲ್ಪ ಗ ಅಂದ್ರೆ ಮಳೆ ಬಿಡ್ತಂದ್ರೆ ಒಂದು ಜರ ಗಾಳಿ ಆಡ್ತಂದ್ರೆ ಹೊಲಕ್ಕೆ ಬರ್ತದ್ರಿ ಕೆಲ್ಸಕ್ಕೆ, ಇಲ್ಲಿಕಂದ್ರೆ ಇಲ್ಲ. ನೀ ಲಾಗ್ ಮಾಡ್ತಿ ನೀ ಲಾಗ್ ಮಾಡ್ತಿ ನೋಡ್ರಿ ಈಕಿ, ನಾನು ಹಿಡ್ಯಾನ ನನಗೆ ಕೊಡು ನಾ ಮಾಡ್ತೀನಿ ಎಲ್ಲ ತಡ್ರಿಕಿ ಮಾಡು ಮಾಡು. ಹಾಯ್, ಹಿಂಗೆ ಇಲ್ಲೇ ಇಲ್ಲೇ ನಿಂದ್ರ ನಾ ಹಿಡಿತೀನಾ, ನೀ ಕೈಯಾಗ ಬೇಡ. ಹಾಯ್ ಏನು, ಹಾಯ್ ಏನು, ಹಾಯ್ ಹಾಯ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಹೆಂಗದಿರಿ? ಸೂಪರ್ ಅನು ಮಾತಾಡ, ಸೂಪರ್ ಅನು.
ಮನೆ ಮಾಡ್ತಾ.
ನಮ್ಮ ರಚ್ಚು ಭಾಳ ಅಂದ್ರೆ ಭಾಳ ಬೆರಿಕೆ ಆಗ್ಯಾಳ್ರಿ ಇವಾಗ. ಹ್ಞೂ ಸೂಪರ ಸೂಪರ್. ಆರಾಮಿದ್ದೀರಿ? ಆರಾಮಿದ್ದೀರಿ ಅನು? ಆರಾಮಿದ್ದೀರಿ?
ನೋಡ್ರಿ ಯಾವ ಮಾಡ್ತಾಳ ಅಂತೇಳಿ. ಬರ್ರಿ ಇವಾಗ ನಮ್ದೆಲ್ಲ ಕೆಲಸ ಏನೇನು ಮಾಡೋದಂತೇಳಿ ನೋಡಮ್ರತ್ರಿ. ಅವರು ಮಾಮ ಹೊರಗೆ ಕೂತಾರ್ರಿ. ಅವ್ರಿಗೆಲ್ಲ ಇಬ್ರಿಗೆ ಜಳಕ ಮಾಡಿಸ್ತೀನಿ ರೀ. ಮೊದಲ ಜಳಕ ಮಾಡಿಸಿ ಮಾಡಿ ಕುಕ್ಕರ್ದ ಬ್ಯಾಳೆ ಹಾಕಿನಿ. ಇವಾಗ ಒಂದು ಸೀಟಿ ಹೊಡಿತ್ರಿ, ಇನ್ನು ಎರಡು ಸೀಟಿ ಹೊಡ್ಯಾನ. ಸಾರು ಮಾಡಿ ಅನ್ನ ಕೆಡ್ತೀನಿ ರೀ ಹಂಗೆ. ಎಲ್ಲ ರಚ್ಚು ನಡಿ ನಡಿ, ಜಳಕ ಮಾಡತ್ತೀನಿ ನಡಿ ನಡಿ. ಹೋತಿ ಹೋತಿ ಜಳಕ ಮಾಡ್ತಿ, ಟಾಟಾ ಮಾಡು, ಬರ್ರಿ ಬ್ರಷ್ ಮಾಡೋನು. ನೋಡ್ರಿ ಹ್ಯಾಂಗ ಮಾತಾಡ್ತಾಳ ನಮ್ಮ ರಚ್ಚು ಅಂತೇಳಿ. ಹಾ ಎಲ್ಲಿ ಇಶ ಬರ್ರಿ ಬರ್ರಿ ಉಂಡಿರಿ friends. ಇವಾಗ ಅಡುಗೆ ಮಾಡಿದ್ರಿ, ಅನ್ನ ಆಮೇಲೆ ಸಾಂಬಾರು ಮಾಡಿದ್ರಿ ಒಂಜರ. ನೋಡ್ರಿ ಅಲ್ಲಿ ಅವರು ಒಳಗೆ ಕೂತಾರ್ರಿ. ರಚ್ಚುಗ ರಾಧಿಕಾಗ ಜಳಕ ಮಾಡಿಸಿದ್ರಿ ಅವರಿಗೆ. ಜಳಕ ಮಾಡಿದ್ರ ಅವರು. ಜಳಕ ಮಾಡಿಸ್ಕರಿ ಅಲ್ಲಿ ಅವ್ರ ಪಪ್ಪನ ಬರ್ ಕೂತಾರ್ರಿ ಅವರು. ಅವ್ರ ಪಪ್ಪನೂ ಮಳೆ ಹೊಂಟದತ್ತೆ ಒಳಗೆ ಕೂತಿರ್ರಿ ಇಟ್ಟತನ. ಈಗ ಮಳೆ ಕಟ್ಟಾಗ್ಯದ. ಅವರು ಎಲ್ಲೋ ಕಬ್ನಾಗ ಹುಲ್ ಕೆತ್ಲಕ್ಕೆ ಹೋತಾರತ್ರಿ. ಹೋಗಲ್ಲ ಅಮ್ಮ, ಹುಲ್ ಕೆತ್ಲಕ್ಕೆ ಹೋತೀನಿ ಅಂದಿಲ್ಲ? ಹಾಂ ನೋಡ್ರಿ, ನಾನು ಬಟ್ಟೆ ನಿರ್ಮದಾಗ ಹಾಕಿಟ್ಟಿನಿ. ಇವಾಗ ಒಗಿಬೇಕ್ರಿ ಬಟ್ಟೆನೂ. ಬಟ್ಟೆ ಒಗೆದು ಬಾಂಡೆ ಅಂತೂ ಜಾಸ್ತಿ ಇಲ್ರಿ, ಬರೀ ಚಾ ಬೋಗಣಿ ಚಾ ಕುಡ್ದು ಇಷ್ಟೇ ಅದಾವೆ ರೀ. ಆಮೇಲೆ ಕಸ ಹುಡುಕ್ತೀನಿ, ಬಟ್ಟೆ ಒಗೆದು ಮಾಡ್ಕೆರೆ. ಸೊ ಇನ್ನೊಂದು ಜರ ಕಿವ್ಯಾನ್ ಹುಡ್ಕಾಡ್ತೀನಿ ರೀ. ಕಿವ್ಯಾಂದು ಎಲ್ಲೇ ಎಲ್ರಿ ಬಿದ್ದದೇನು ಅನ್ಸತ್ತದ್ರಿ. ಅದ್ರ ನಾ ಯಾವಾಗ ಬಿದ್ದದ ನೋಡಿಲ್ರಿ ನಾನು, ಯಾವಾಗ ಬಿದ್ದದ ಅಂಥೇಳಿ. ಇಲ್ಲಿ ಇವೆಲ್ಲ ಇದಾವಲ್ರಿ ಇಂಥ ಹೂವುಗಳು ಇದ್ರಾಗ ಕಾಣಲ್ಗ್ಯದ್ರಿ. ಯಾಕಂದ್ರೆ ಗೋಲ್ಡ್ನು ಇದೇ ಕಲರ್ ಇರ್ತದಲ್ರಿ. ಸೊ ಅದಕ್ಕೆ ಭಾಳ ಅಂದ್ರೆ ಭಾಳ ಬೇಜಾರು ಅಲತ್ತದ್ರಿ ನನಗಂತೂ. ಅಂದ್ರೆ ಬೇಜಾರು ಅಂದ್ರೆ ಹಳಹಳ ಅಲತ್ತದ್ರಿ ನನಗೆ. ನಮ್ಮ ಅವ್ವನ ಕಿವ್ಯಾನ ಉಚ್ಕೊಂಡು ಅವು ಹಾಕಿ ಹೊಸ ತೊಗೊಂಡು ನಾ ಹಾಕೊಂಡಿದ್ರಿ. ಇದ್ರ ನಮ್ಮ ಅವ್ವನ ಕಿವ್ಯಾಗಾರ ಇರ್ತೀವಿ. ಇಸು ದಿನ ಹಾಕೊಂಡಿದ್ರಿ. ನಿನ್ನೆ ಒಂದು ಜರ ನೋಡ್ಕೊಲಿಲ್ಲ ನೋಡ್ರಿ, ನೋಡ್ಕೊಲಾರ ಬಟ್ಟೆ ಕಳೀತು. ಹಾಗೆ ನೋಡತ್ತೀನಿ ರೀ, ಹೋತಾ ಬರ್ತಾ ನಾನು ತಿರ್ಗ್ಯಾಡ್ಕೆರೆ ಒಟ್ಟ ಕಾಣ್ಸಲ್ಗ್ಯದ್ರಿ ಅದು ಅಂತೂ. ಇಂಥದ್ರಾಗ ಎಲ್ಲಿ ಸಿಗ್ಬೇಕು ನೋಡ್ರಿ, ಇದ್ರಾಗ ಇದ್ರಾಗ ಎಲ್ಲಿ ಏನು ಸಿಗ್ಬೇಕು ರೀ, ಕಾಣ್ಸಂಗೆ ಇಲ್ರಿ ಅದು. ಇರೋದಕ್ಕೆ ಇಷ್ಟು ಇರ್ತದ್ರಿ ಅದು. ನೋಡ್ರಿ ಇಲ್ಲಿ ಹುಡ್ಕ್ಯಾಡೆ ಹುಡ್ಕ್ಯಾಡಕತ್ತೀನಿ ರೀ, ಸಿಗಲ್ಲಾಗೈತಿ. ಮ್ಯಾಲಿಂದು ಇಂಥದ್ದೇನು ಇರ್ತದಲ್ರಿ ಇದು ಅದ ರೀ, ಇದು ಇಲ್ರಿ, ಅದೇ ಕಳ್ದದ. ಅದಕ್ಕೆ ಮ್ಯಾಲ ಅದೇ ಹೆಂಗದ ಹಾಗೆ ಕೂತೈತ್ರಿ. ಯಾವಾಗ ಕಳ್ದದೇನೋ ಅವ್ರು ನೋಡಿದ ಬಳಕ ಅವಾಗ ಕೈ ಹಚ್ಕೊಂಡು ನೋಡಿದ ಬಳಕ ಅದು ಮ್ಯಾಲ ಹಾಗೆ ಇದು ಅದೇಟು ಕಳಿತೈತ್ರಿ. ಕೈಯಾಗ ಹಿಡ್ದಿನತ್ತೆ ಹೋಯ್ತ್ರಿ ಅದನ್ನು. ಹುಡ್ಕ್ಯಾಡ ನೀನು ರಾತ್ರಿ ಹಿಡ್ದು ಹುಡ್ಕ್ಯಾಡತ್ತೀನಿ ರೀ. ರಾತ್ರಿ ಸದ್ಯಕ್ಕೆ ಮಳೆ ಬಂದ್ರೆ ಭೀ ಮೈ ಅದ್ರ ಮ್ಯಾಲ ಮಣ್ಣು ಕೂತಿತ್ತಂದ್ರೆ ಹೋತದ ಅಂತೇಳಿ ಇದು ಮಾಡ್ದೆ ಅಂದ್ರೆ ಭೀ ಹೋಗ್ಲಿಲ್ಲ ಅದ್ರಿ ಅದು. ಎಷ್ಟು ಹುಡ್ಕ್ಯಾಡಿದ್ರೆ ಸಿಗ್ಲಿಲ್ಲ.
ಎಲ್ಲ ಕಡೆ ತುಳ್ದಾಡಿದೆ, ಎಲ್ಲ ಮಾಡಿದೆ, ಮಣ್ಣಾಗೇನು ಮುಚ್ಚದ ಏನು ಮಾಡಿದೆ. ಬಂದು ನೋಡ್ರಿ ನಮ್ಮ ರಚ್ಚು. ಮಮ್ಮಿ ಕಿವ್ಯಾಂದು ಹುಡ್ಕ್ಯಾಡಂಬಾರ. ಹಾಂ ಮಮ್ಮಿ ಕಿವ್ಯಾಂದು ಹುಡ್ಕ್ಯಾಡನು, ಕಿವಂದು ಕೊಳ್ದದೆ ಒಂದೊಂದು ಭಾಳ ಇದು ಅಲತ್ತದ್ರಿ. ಇನ್ನೊಂದು ಸತಿ ಚಾ ಇಟ್ಟು ಕುಡ್ದಿದ್ದೀನಿ, ರಾತ್ರಿ ಊಟ ಸದ್ಯಾಗ ಮಾಡಿಲ್ರಿ ಬಂಗಾರ ಕಳ್ದ ಅಂತೇಳಿ. ಇಲ್ಲಿ ನೋಡಿ ಇಂಥದ್ದು ಇಂಥದ್ದು ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಹುಡ್ಕ್ಯಾಡ್ಬೇಕ್ರಿ. ಹಾಗೆ ನೋಡ್ತೀನಿ ರೀ. ಊರಾಗ ಬಿದ್ದಿತ್ತು ಅದಾವ ಬಸ್ನಾಗ, ನಿನ್ನೆ ಬಸ್ನಾಗ ಹೋಗಿನಲ್ರಿ, ಅಲ್ಲಿ ಬಿದ್ದಿತ್ತು ಅಂದ್ರೆ ಗೊತ್ತಾಗಲ್ರಿ. ಹೋಗಿ ಬರೋ ಮತ್ತಿಗೆ ಎಲ್ಲಿ ಬಿತ್ತದೋ ಏನು ಸುದ್ದಿ ನೋಡ್ಕೊಂಡಿಲ್ಲ, ನೋಡಿದ್ರೆ ಗೊತ್ತಾತಿತ್ತು. ಹಾಂ ನೋಡೋಣ ಸರಿ, ಇನ್ನೊಂದು ಜರ ಹುಡ್ಕ್ಯಾಡ್ತೀನಿ ರೀ. ಆಟ ಆಟಾಟು ಸಿಕ್ತು ಚಲೋ, ಸಿಗಲಿಲ್ಲ ಅಂದ್ರೆ ಇಲ್ಲ. ನಡಿ ಕೆಲಸ ಮಾಡಮ್ ನಡಿ, ಹಾಗೆ ನೋಡ್ಕೋತ. ಎಲ್ಲಿ ಅಲ್ಲೆಲ್ಲ ಬವ್ವಾರವ, ಬವ್ವ ಏನು ಮಾಡ್ತೀನಿ, ನನಗೆ ಸೇ ಬೇಕಾಗ್ಯದ ಇದು. ನೋಡ್ರಿ ನಮ್ಮ ಕಡೆ ಮಾಡತ್ತೆ ಹೆಂಗಾಗ್ಯದ ಅಂತೇಳಿ ಮಾಡ್ನು. ಆಮೇಲೆ ಮಳೆ ಅಂತ ನಿಂತದ್ರಿ ಇವಾಗ, ಗಾಳಿ ಬಿಟ್ಟದ. ನಂಬಲ್ಲೇ ಕೆಲಸ ಆದ್ರಿ ನಮ್ಮ ಮಾಲಕರ ಬಳಿ. ಅದು ಮಳೆ ನಿತ್ತಂದ್ರೆ ಮಾಡಂತ ಹೇಳ್ಯಾರ, ಮಳೆ ಇದ್ದಿತ್ತಿಲ್ಲ ಅಂದ್ರೆ ಇಲ್ರಿ. ಒಟ್ಟು ಕೆಸರಾಗೆಲ್ಲ ಕಾಲು ಎಳಿತಾವಲ್ರಿ. ಅದಕ್ಕೆ ನಮ್ಮ ರಚ್ಚು ನೋಡ್ರಿ ಬವ್ವಾದಂತ ಅದಕ್ಕೆಲ್ಲ ಹಿಂದಕ್ಕೆ ಸರಿಯಾಗತ್ತೆ ಆಕಿ ನಾನು ಬಲಿದಾಕಿ. ಹಂಗೆ ನೋಡತ್ತೀನಿ ರೀ ಸಿಗ್ತದೇನಂತೇಳಿ. ಎಲ್ಲಿ ಸಿಗಲಾಗ್ಯದ ದೈವ, ಸಿಕ್ಕರೆ ಚಲೋ, ಸಿಗ್ಲಿಕ್ಕಿಲ್ಲ ನಡಿ, ಹಣಿ ಬರ್ದಾಗಿತ್ತಂದು ಸಿಗ್ತದ. ಇಲ್ಲಿ ನೋಡ್ರಿ friends, ಇವಾಗ ಹಾಯ್ ಮಾಡ್ರಿ ಚು. ನಾನು ನಮ್ಮ ರಚ್ಚು ಸುಮ್ಮನೆ ಹಾಗೆ ತಿರ್ಗಾಡ್ಬೇಕಂತ ನಡ್ದೇವು ನೋಡ್ರಿ. ನೋಡ್ರಿ ಆಗ ಜಸ್ಟ್ ಮಾಡಾಗ್ಯದ, ಮಳೆ ಇದು ನಿತ್ತದ ಅಂತ ಹೇಳಿದ. ಮತ್ತು ನೋಡ್ರಿ ಮಾಡ ಎಷ್ಟಾಗೈತಿ, ಮತ್ತು ಸಣ್ಣ ಹನಿ ಉದ್ರಾಗತ್ತದ. ಫುಲ್ಲು ನೋಡ್ರಿ ಅರ್ನಿಗೆಲ್ಲ ಎಟ್ ತುಂಬ್ಯದ ಅಂತೇಳಿ. ಸುಮ್ಮ ಹಾಗೆ ತಿರ್ಗಾಡತ್ತೀವಿ ನೋಡ್ರಿ. ಇನ್ನಾಗೆ ದನಗಳಿಗೆ ಮೇವು ಹಾಕಿದ್ರಿ ಮಾವ, ಇಲ್ಲೇ ಕೂತಾರ್ರಿ ಅವರು ಎಮ್ಮೆಗಳ ಬಲ್ಲಿ. ನಡಿ ನೋಡ್ರಿ ನಮ್ಮ ಸೋನಿನೂ ಹಾಗೆ ನಮ್ಮ ಜೊತೆನೇ ಬರ್ತದ ನೋಡ್ರಿ, ಅದನ್ನು ಇಲ್ಲೇ ಕೂತಾರ್ರಿ ಅವರು. ನಾವೇ ಸುಮ್ಮ ಮನ್ಯಾಗ ಕೂತು ಕೂತು ಬ್ಯಾಸರ ಬರ್ತದಂತೇಳಿ ಆತಾತ್ ಹೋಗಿ ಬರ್ಬೇಕಂತ ನಡ್ದೀವಿ ಅಲ್ಲ ರಚ್ಚು. ಮಾವ ಏನು ಮಾಡ್ತಿ, ಮಾವ ಹಂಗೆ ಬರ್ತದ ನಮ್ಮ ಬೆಂದ. ಹುಡ್ಕ್ಯಾಡ್ದೆ ಹುಡ್ಕ್ಯಾಡ್ದೆ ಸಿಗ್ಲಿಲ್ಲ ರೀ ಬಂಗಾರ ಅಂತರು. ಮತ್ತೇನು ಮಾಡೋದ್ರಿ ಇವಾಗ ಸಿಗ್ಲಿಲ್ಲ ಅಂದ್ರೆ ಅದಕ್ಕೆ ಹೋದ್ರೆ ಹೋಗಲ್ಲ ಬಿಡು ಅಂತ ಬಿಟ್ರಿ. ನೋಡ್ರಿ ಹತ್ತಿ ಹೊಲ ಫುಲ್ ಹ್ಯಾಂಗಾಗ್ಯದ ಅಂತೇಳಿ, ಒಟ್ಟು ಹಾಳಾಗೈತ್ರಿ. ಒಟ್ಟು ರೋಗ ಬಿದ್ದದಂತ್ರಿ ಇದಕ್ಕೆ ಹತ್ತಿ ಹೊಲಕ್ಕೆ. ಅದಕ್ಕೆ ಹತ್ತಿ ಹೊಲ ಎಲ್ಲ ಕಿತ್ತಿಸ್ಬೇಕನ್ನತ್ತಾರ್ರಿ ಮಾಲಕರು. ಇವತ್ತು ಇದೇ ಕೆಲಸ ಮಾಡೋರಿದ್ದೇವ್ರಿ ನಾವು. ಮಳಿನೇ ಹೊಂಟದಲ್ರಿ ಮ್ಯಾಲ, ತಳಗ ಕೆಸರಾಗ್ಯದೆಲ್ಲ ಕಾಲು ಇಳಿತಾವ್ರಿ ಒಳಗೆ. ಅದ್ರ ಕಲಾಗೆ ಕಿತ್ಲಿಲ್ರಿ, ಕಾಲ ಒಟ್ಟು ಕೆಸರಾತಾವ ಚುಕ್ಕೋಳಿ ತೊಗೊಂಡ್ ಅಂತೇಳಿ. ನೋಡ್ರಿ ನಮ್ಮ ರಚೆ ಹೆಂಗೆ ಕೂತ ಅಂತೇಳಿ. ನೋಡ ನಾಳೆಗೆ ಒಣಾರ್ ಬಿತ್ತಂಗೆ ಕಿತ್ಬೇಕ್ರಿ ಇದನ್ನು. ನಾಲ್ಕೈದು ಮಂದಿ ಕೂಡ್ಕೆರೆ ಕಿತ್ಬೇಕ್ರಿ. ಯವ್ವ ಕಬ್ಬತ್ ನೋಡ್ರಿ, ಕಬ್ಬೆಲ್ಲ ಗಾಳಿಗೆ ಮೊನ್ನೆ ತಳಿ ಅಲ್ಲಿ ದೊಡ್ಡ ಕಬ್ಬು ಬಿದ್ದದಂತ್ರಿ. ಇದಕ್ಕೇನೂ ಆಗಿಲ್ಲ. ಅಲ್ಲಿ ದೊಡ್ಡ ಕಬ್ಬು ಅದ್ರಿ ಹೆಚ್ಚಿ ಕಡೆ ಹಾಸ್ಟೆಲ್ ಬಲ್ಲಿ, ಅದು ನರ್ವಕ್ಕೆ ಬಿದ್ದದತ್ರಿ ಅಲ್ಲೂ. ಮೊನ್ನೆ ಉಳ್ಳಾಗಡ್ಡೆ ಕಸಕ್ಕೆ ಹೋಗಿದ್ದೇವಲ್ರಿ, ಉಳ್ಳಾಗಡ್ಡೆ ಕಸಕ್ಕೆ ಹೋಗಿದ್ದೆವು. ಅಲ್ಲಿ ಮಳೆಗೆ ತೆಗ್ದಿದ್ದೇವೆ ರೀ, ಜಡಿ ಜಡಿ ಮಳೆ ಹೊಂಟಿತ್ತು ಮ್ಯಾಲ, ಹಾಗೆ ತೆಗ್ದಿದ್ವಿ. ಅದಕ್ಕೆ ಕಾಲೆಲ್ಲ ತುಂಬ ನುಸತ್ತವ್ರಿ. ಯಾಕಂದ್ರೆ ನಿತ್ಯ ತೆಗ್ದಿದ್ದೇವೆ ರೀ ಬಗ್ಗಿ ಕೆರೆ, ಅಷ್ಟ ಕೂತಿಲ್ರಿ ನಾವಂತರೂ. ಬಗ್ಗಿ ಕೆರೆ ತೆಗ್ದೀವಿ ರೀ, ಮಳೆ ಹೊಂಟಿತ್ತಂತೇಳಿ. ಅದ್ರಾಗೆ ಕೈ ಕಟ್ ಮಾಡ್ಕೊಂಡು ಆಮೇಲೆ ಹೆಬ್ಬ ಇದು ಬಟ್ರಿ ಒಂದು ಸ್ವಲ್ಪ ಕಟ್ಟಾಯ್ತು. ಆ ಕಡೆ ಈ ಕಡೆ ನೋಡತ್ತೀನಿ ರೀ. ಇಲ್ಲಿ ಯಾವುದೋ ಬಳ್ಳಿ ಅದ್ರಿ, ಇಲ್ಲೇನೋ ಹಸಿರು ಗುಂಬಳಿ ಏನೇನೋ ಅಂತಾರಲ್ರಿ ಉದ್ದಂದು, ಅದು ಬೆಳ್ಳಿ ಅದ ರೀ ಇದು. ನಮ್ಮ ಮಾಲಕ್ರು ದಿನ ಒಯ್ತಾರ್ರಿ, ಒಂದೇ ಎರಡು ಒಂದೇ ಎರಡು ಆಗಾನ. ನೋಡ್ರಿ ಇವರು ಹೆಂಗೆ ಹೊಂಟ್ರ ಅಂತೇಳಿ. ಹಾಯ್ ರಚ್ಚು, ಬಾಯ್. ನೋಡ್ರಿ ಇಲ್ಲಿ ಬೆಳ್ಳಿ ಹರ್ದವ. ನಮ್ಮ ಸೋನಿ ನೋಡ್ರಿ ಹೆಂಗೆ ಬರ್ತದಂತೇಳಿ. ಬಾ, ಅದು ಬರ್ತದ ಬಾ, ಅದಕ್ಕೆ ಬೆನ್ನ ಹತ್ಬೇಡ್ರಿ ಪಾಪ, ಬರ್ತದ ತಾನೇ. ಸುಮ್ಮ ಮನ್ಯಾಗ ಬ್ಯಾಸ್ರ ಬರ್ತದ ನೋಡ್ರಿ, ಇನ್ನೂ ಕೆಲಸ ಇರ್ಬೇಕು.
ಸೋನು ಒಂಟಿ ನೋಡ್ದು.
ಕೆಲ್ಸಕ್ಕೆ ಹೋದ್ರೆ ಏನೋ ಅನ್ಸಂಗಿಲ್ಲ.
ಡಾಮ್ ಚಿಕ್ಕ ಡಾಮ್ ಚಿಕ್ಕ ಡಾಮ್ ಲೋ
ಮನ್ಯಾಗಿದ್ರೆ ಬ್ಯಾಸ್ರ ಬ್ಯಾಸ್ರ ಬರ್ತದ್ರಿ ಮನ್ಯಾಗ ಕೂತು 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 ಕೂತಿ. ನಡಿ ಆ ಕಡೆ, ಅಲ್ಲಿ ಕೆಸರಾಗ್ಯದ, ಈ ಕಡೆ ಬಾ, ಈ ಕಡೆ ಹಾದಿಗೆ ಹೊಂಟೋಗೋಣ. ಅಲ್ಲೊಂದು ಸ್ವಲ್ಪ ಕೆಸರಾಗ್ಯದ್ರಿ, ಅಲ್ಲಿ ಕಾಣಿಸ್ತದಲ್ರಿ ನೀರು ನೀರ, ಅಲ್ಲಿ ಕೆಸರಾಗ್ಯದ.
ಬಾಕಿ ಬಾಕಿ ಬಾರ್ ಬಾರ್ ಬಾರ್.
ಇರ್ ಹೋದ್ರೆ ಜಾರೇ ಬೀಳ್ತಾರೆ. ಎಮ್ಮಿ ಎಮ್ಮಿ ಮುಂದೆ ನಡಿ.
ಏ, ಎಲ್ಲಿ ಹೋಗ್ತೀನಿ?
ನೋಡ್ರಿ ಇಸ್ ಕೌಲಿ ಕಟ್ಟಿಗೆ ನಮ್ಮ ಮನೆ ಅದಾವು. ಇಲ್ಲಿವೆ ಈ ಹೊಲ್ದಾನೆ ಐದು ಹಾಕಿದ್ರಿ ನಾನು. ಅವಾಗ ಫಸ್ಟ್ ನಾವು ಸುರು ಬಂದಾಕಳೆ ಐದು ಹಾಕಿದ. ನಾವೊಂದು ಸ್ವಲ್ಪ ಹೋದವ್ರಿ. ಏ ಸೋನಿ ಸೋನಿ ಎಮ್ಮಿ ಕಾಲಾಗ ಹೊಂಟದ್ರಿ ಸೋನಿ. ನಡಿ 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 ನಡಿ. ಇವಾಗ ನೋಡ್ರಿ ಬಟ್ಟೆ ಐತೆ ಎಲ್ಲ ಒಗ್ದು ಹಾಕಿ ನೋಡ್ರಿ ನಾನು. ಬಟ್ಟೆ ಆಗ್ಯಾವ, ಎಲ್ಲ ಆಗ್ಯಾವ. ನಮ್ಮ ಮಾಮನೂ ಆ ಕಡೆ ಹಾಸ್ಟೆಲ್ ಕಡೆ ಹೋದ್ರಿ ಇವಾಗ, ಆಗಳ ಹೇಳಿದಲ್ರಿ ಹೋತಾರತ್ತೆ ಅವರು. ಆ ಕಡೆ ಹೋದ್ರಿ, ಏನೋ ಕಬ್ನಂದು ಹುಲ್ ಕಿತ್ತದನ ಹೋದ್ರಿ ಅವರು. ನಾನೇ ಒಂದು ಸ್ವಲ್ಪ ಅಂದ ಅಂಜಿಕೆ ಬರ್ತದ, ಬಾಲೆ ಬರ್ತದ ಅಂತೇಳಿ. ಯಾಕಂದ್ರೆ ಅಲ್ಲಿ ಹುಂಚಿನ ಗಿಡ ಅದ್ರಿ ಬಾವಿ ಬಲ್ಲಿ, ಉಳ್ಳಾಗಡ್ಡಿ ಕಸಕ್ಕೆ ಹೋಗಿದ್ದೇವಲ್ರಿ, ಅಲ್ಲೊಂದು ದೊಡ್ಡ ಹುಂಚಿನ ಗಿಡ ಅದ ರೀ, ಅಲ್ಲಿ ಬಾಲೆ ಬರ್ತಾವ್ರಿ ಭಾಳ. ಅದ್ರ ಕಾಲಾಗೆ ನಾನು ಹೇಳ್ದವ್ರಿಗೆ ಅನ್ನೋಣ ಅಲ್ಲೆಲ್ಲಿ ಬರ್ತಾವೆ, ಒಳಗೆ ಹೋಗಿ ಕೊಂಡಿ ಹಾಕೊಂಡ್ ಕುಂದ್ರಿ ಅಂದರು. ಹಾಂ ಆಯ್ತು ತಗೋ ಅಂದ್ರಿ ಅವ್ರಿಗೆ ನಾನು. ನಾವು ನೋಡ್ರಿ ಇವಾಗ ಮೂರು ಜನ ಇದ್ದೀವಿ ಮೆಟ್ಗಿ ಮೇಲೆ. ಎಮ್ಗಳು ಇಷ್ಟ ಅದಾವ ನಮ್ಮ ಜೊತೆ. ಆಮೇಲೆ ಇಲ್ಲಿ ನೋಡ್ರಿ ಇವಾಗಂತ್ರ ಮೊನ್ನೆ ನಮ್ಮ ಅಮ್ಮಂದ ನಾಗರ ಪಂಚಮಿ ಹಬ್ಬಕ್ಕೆ ಅಮ್ಮ ಬಂದಿಳ್ರಿ. ಅಮ್ಮಂದು ಆಯಿ, ಅಮ್ಮ, ಆಮೇಲೆ ನಮ್ಮವ್ವ, ನಮ್ಮ ತಮ್ಮ ಎಲ್ಲರೂ ಬಂದಿದ್ರಿ. ಅವಾಗ ನಾವು ನಮ್ಮ ಅವ್ವಂದು ಏನದ ಇಲ್ಲಿ ನನ್ನ ಕೊಳ್ಳಾಗ ಐತಲ್ರಿ ಇದು, ಈ ತಾಳಿ ಸರ ಇದು ಇಳ್ದಿತ್ರಿ ನಮ್ಮ ಅವ್ವಂದು, ಅಂದ್ರೆ ಕಡ್ದಿತ್ತು. ಅದು ನಾನೇ ಮನ್ಯಾಗ ಘಟಾಸಗತ್ತಿದ್ರಿ. ಅವಾಗ ಈ ರೀತಿ ಏನು ಗುಂಡವಲ್ರಿ ಇಲ್ಲಿ ಕಾಣ್ತಾವಲ್ರಿ, ಇವು ಗುಂಡದವಲ್ರಿ. ಈ ರೀತಿ ನಮ್ಮ ಅಮ್ಮನೂ ಗುಂಡದಾವ್ರಿ. ಅವು ಘಟ ಸಮತಿಗೆ ಕಾಗದಾಗ ಎರಡು ಗುಂಡಿದ್ದು, ಅವು ಗಾಳಿಗೆ ಬಿಟ್ಟಿವ್ರಿ, ಬಿಡಾನ ಹೋಗಿ ಹಾರಿ ಬಿದ್ದೀವ್ರಿ ಅಲ್ಲೆಲ್ಲ, ಅಲ್ಲೆಲ್ಲ ಬಿದ್ದೀವ್ರಿ ಆ ಕಡೆ. ಅಲ್ಲಿ ಕಾಣ್ತದಲ್ರಿ ಬಾಳೆ ಗಿಡದ ಬಲ್ಲಿ, ಅಲ್ಲಿ ಬಿದ್ದೀವ್ರಿ. ಬಾಳೆ ಗಿಡದ ಬಲ್ಲಿ ಅಲ್ಲಿ ಅಲ್ಲಿ ಹಿಂಗೆ ಸ್ವಲ್ಪ ಇದು ಐತಲ್ರಿ ಅಲ್ಲಿ ಗಾರಿ ನೀರು ಹೊಲಕ್ಕೆ ಅಂತೇಳಿ, ಅಲ್ಲಿ ಬೀಳಾನ ಒಂದು ಸಿಕ್ತ್ರಿ, ಒಂದು ಮರುದಿನ ಮುಂಜಾನೆ ನಮ್ಮ ಮಾಯಿಗೆ ಸಿಕ್ತ್ರಿ. ಅಲ್ಲಿ ಸಿಕ್ಕು ನಂದು ಎಲ್ಲಿ ಬಿದ್ದ ನನಗೆ ಗೊತ್ತಿಲ್ಲ, ಅದಕ್ಕೆಲ್ಲ ಸಿಗಲ್ಗೆದ್ರಿ ನಂದು. ಅವು ಒಂದು ಸಿಕ್ತು, ನಂದಂತೂ ಸಿಗ್ಲಿಲ್ಲ ರೀ. ಹಾಗೆ ಯಾಕಿರ್ಲಿಕತ್ತೆ ಒಂದೇ ಗುಂಡು ಹಾಕಿ ಗಟಾಸ್ದ. ಇವಾಗ ಮತ್ತೊಂದು ಸಿಗಾನ ತೆಗೆದಿಟ್ಟಿನಿ ರೀ, ಇಲ್ಲೇ ನಂಬಲ್ಲೇ ಅದದು. ಮೊನ್ನೆ ಊರಾಗ ಇಟ್ಟು ಬಂದೀನಿ ರೀ ನಾನು. ಅದಕ್ಕೆ ನಾನಂದ್ರೆ ಕಳ್ದದ್ರಿ, ಎಲ್ಲಿ ಕಳ್ದ ಗೊತ್ತಿಲ್ಲ. ಆದ್ರೆ ನಮ್ಮ ಕೇಳೋಣ ಸಿಗ್ತಾ ಹಾಕೋ, ಸಿಗ್ಲಿಕ್ಕ ಬಿಡು ಅಂತ ಹೇಳಾಡ್ರಿ. ಹಳಾಳ ಮಾಡ್ಕೊಳಕ್ಕೆ ಹೋಗ್ಬೇಡ ಅಂದಾಳ. ನಾನು ಹ್ಞೂ ಅಂತ ಹೇಳಿದ್ರಿ. ಯಾಕಂದ್ರೆ ಬಂಗಾರ ತುಟ್ಟಿ ಅದಲ್ರಿ, ಅದಕ್ಕೆ ಹಳಾಳಾಗತ್ತದ. ಬಂಗಾರ ಏನು ಸಸ್ತ ಇಲ್ರಿ, ಭಾಳ ಅಂದ್ರೆ ಭಾಳ ತುಟ್ಟಿ ಅದ. ನಮ್ಮಂಥ ಬಡವ್ರಿಗೆ ತೊಗೊಳೋದಂದ್ರೆ ಭಾಳ ಇದು ರೀ, ಬಂಗಾರ ತೊಗೊಳೋದಂದ್ರೆ ದುಡ್ದೇ ತೊಗೋಬೇಕು, ಏನು ತೊಗೋದಾದ್ರೆ ಭೀ. ಯಾಕೆ ಇರ್ಲಕ್ಕಂತೇಳಿ ನಾನು ಸುಮ್ಮ ಆಗೇನಿ ರೀ. ಇವಾಗ ಕಳ್ದಿದ್ದು ಮತ್ತೆ ವಾಪಸ್ ಬರಲ್ಲಲ್ರಿ. ಎಲ್ರಿ ಬಿದ್ದಿತ್ತಂದ್ರೆ ಹುಡ್ಕಾಡಿದ್ರೆ ಸಿಗ್ತದ್ರಿ, ಮತ್ತೊಂದು ಕಡೆ ಬಿದ್ದಿತ್ತಂದ್ರೆ ಸಿಗಲ್ಲಲ್ರಿ. ಅದ್ರ ಕಲೆಗೆ ನಾನು ಹೋಲ್ ಬಿಡು ಅಂತೇಳಿ ಕೈ ಡಿಲ್ಲ ಬಿಟ್ಟೇನಿ ರೀ ಇವಾಗ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆ ಎಲ್ಲರಿಗೂ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.